ಸಿಡ್ನಿ ಕ್ರಿಕೆಟ್ ಗ್ರೌಂಡ್ನಲ್ಲಿ ನಡೆಯುತ್ತಿರುವ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ 4ನೇ ಟೆಸ್ಟ್ನಲ್ಲಿ ಭಾರತದ ಯುವ ಆಟಗಾರ rishab pant ಶತಕವನ್ನು ಬಾರಿಸಿದ್ದಾರೆ. ಇದರೊಂದಿಗೆ ಟೀಂ india ಮಾಜಿ ನಾಯಕ MS Dhoni ಅವರ ದಾಖಲೆಯೊಂದನ್ನು ಸರಿಗಟ್ಟಿದ್ದಾರೆ. ಶುಕ್ರವಾರ ಎರಡೂ ತಂಡಗಳ test ಪಂದ್ಯದ ಎರಡನೇ ದಿನದಾಟದಲ್ಲಿ ಪಂತ್ ಅವರು ಆಕರ್ಷಕ 159 ರನ್ಗಳನ್ನು ಬಾರಿಸಿದ್ದರು. ಪಂತ್ ಅವರ ಈ ಸಾಧನೆ ಭಾರತದ ವಿಕೆಟ್ ಕೀಪರ್ ಆಗಿದ್ದು, ವಿದೇಶಿ ನೆಲದಲ್ಲಿ ನಡೆದ ಟೆಸ್ಟ್ನಲ್ಲಿ ಅತ್ಯಧಿಕ ರನ್ ಗಳಿಸಿದ ಧೋನಿಯ 12 ವರ್ಷಗಳ ಹಿಂದಿನ ದಾಖಲೆಯನ್ನ ಮೀರಿಸಿದೆ. 2006ರಲ್ಲಿ ಪಾಕಿಸ್ತಾನದ ಫೈಸಲಾಬಾದ್ನಲ್ಲಿ ನಡೆದಿದ್ದ ಆತಿಥೇಯ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ಕೂಲ್ ಕ್ಯಾಪ್ಟನ್ ಖ್ಯಾತಿಯ ಧೋನಿ 148 ರನ್ಗಳನ್ನು ಬಾರಿಸಿದ್ದರು. ಪಂತ್ ಅವರು ಧೋನಿ ಸಾಧನೆಯನ್ನ ಮೀರಿಸಿದ್ದಷ್ಟೇ ಅಲ್ಲ, test ಕ್ರಿಕೆಟ್ನಲ್ಲಿ ವೇಗದ ರನ್ಗೂ ಗಮನ ಸೆಳೆದರು. ಜನವರಿ 4ರ ಪಂದ್ಯದಲ್ಲಿ 159 ರನ್ಗಳನ್ನು ಗಳಿಸಲು ಪಂತ್ ಬಳಸಿದ್ದು ಕೇವಲ 189 ಎಸೆತಗಳನ್ನು ಮಾತ್ರ. cheteshwar pujara 193, ಮಯಾಂಕ್ ಅಗರ್ವಾಲ್ 77, ಹನುಮ ವಿಹಾರಿ 42, ರವೀಂದ್ರ ಜಡೇಜಾ 81 ರನ್ ಮತ್ತು rishab pant 159 ರನ್ ಕೊಡುಗೆಯೊಂದಿಗೆ ಭಾರತ 167.2 ಓವರ್ ಮುಕ್ತಾಯಕ್ಕೆ 7 ವಿಕೆಟ್ ಕಳೆದುಕೊಂಡು 662 ರನ್ ಗಳಿಸಿ ಡಿಕ್ಲೇರ್ ಅನ್ನ ಮಾಡಿಕೊಂಡಿದೆ. ಶುಕ್ರವಾರದ ದಿನದಾಟದ ಅಂತ್ಯಕ್ಕೆ ಆಸೀಸ್ ಮೊದಲ ಇನ್ನಿಂಗ್ಸ್ಗೆ ಇಳಿದಿದೆ.